ನಮಸ್ತೆ. ಕೈಲಾರು Rajagopal ಭಟ್ರಿಂದ ನಮ್ಮಲ್ಲಿಗೆ ಬಂದು ಹೋಗಿರ್ತಕ್ಕಂಥ ಮಂದಿಗಳೆಲ್ಲ ಹೇಗಿದ್ದೀರಿ ಅಂತ ಹೇಳ್ತಕ್ಕಂಥ ವಿಷಯವನ್ನು ತಾವುಗಳು ದಯವಿಟ್ಟು ನನಗೆ ವಾಟ್ಸಪ್ ಮುಖಾಂತರ ಕಳಿಸ್ಕೊಡಿ. ಯಾಕಂದರೆ ನಿಮ್ಮಲ್ಲಿ ಕೆಲವೊಮ್ಮೆ ಗಿಡಗಳು ಹೊರಟು ಹೋಗಿರ್ಬೋದು. ಗಿಡ ಹೊರಟು ಹೋಗಿದೆ ಅಂತಾದರೆ, ಪೂರ್ತಿ ಹೊರಟು ಹೋಗಿದೆ ಅಂದರೆ ಮತ್ತೊಂದು ಗಿಡ ನೀವು ತರಿಸ್ಕೊಳ್ಬೇಕು. ನೀವು ನಿಮ್ಮ ಸಮಸ್ಯೆಗಳ ಬಗ್ಗೆ ನಮಗೆಲ್ಲ ಬರೆದಿರ್ತೀರಿ, ಹೇಳಿರ್ತೀರಿ. ಈಗ ಎಷ್ಟೋ ಮಂದಿಯ ಹಲವಾರು ಸಮಸ್ಯೆಗಳು ಪರಿಹಾರ ಆಗಿರ್ತದೆ. ಆ ಪರಿಹಾರ ಆದ ಬಗ್ಗೆ ನೀವು ನನಗೆ ದಯವಿಟ್ಟು ಬರೆದು ಕಳಿಸಿ. ಮತ್ತು ಇನ್ನು ಏನು ಕೆಲಸಗಳಾಗಬೇಕು ಅದರ ಬಗ್ಗೆಯೂ ಬರೆದು ಕಳಿಸಿ. ಅಥವಾ ಗಿಡ ಇಟ್ಟ ಜಾಗ ಅದರದ್ದೊಂದು ಫೋಟೋ ತೆಗೆದು ಕಳಿಸಿ. ಆಮೇಲೆ ಈ ಗಿಡಕ್ಕೆ ನೀವು ಕಲ್ಲು ಇಟ್ಟಿದ್ದೀರಾ, ನಾನು ಹೇಳಿದಾಗೆ ಇಟ್ಟಿದ್ದೀರಾ, ಇದೆಲ್ಲ ವಿಚಾರಗಳು ಸ್ವಲ್ಪ ಮಾಹಿತಿಗಳಿರಲಿ ಅಂತ. ಯಾಕಂದರೆ ಈಗಾಗಲೇ ಒಂದು ಒಳ್ಳೆಯ ಹೆಸರು ಉಂಟು. ಒಂದು 20 ವರ್ಷದಿಂದ ನಾವು ಗಿಡ ಕೊಡ್ತಾ ಇದ್ದೇವೆ. ಕೊಡುವಂಥ ಹೆಸರು ಖಂಡಿತವಾಗಿ ಉಳಿಬೇಕು. ನಿಮಗೆ ಒಳ್ಳೆಯದಾಗಿರ್ತದೆ, ಖಂಡಿತವಾಗಿ ನೀವು ಇನ್ನೊಬ್ಬರಿಗೆ ಹೇಳಿ ಅಂತ ನಮ್ಮ ಬಗ್ಗೆ. ಈಗ ಮತ್ತು ಇನ್ನೂ ಹೆಚ್ಚಿನದಾಗಿ ಈಗ ನಮ್ಮದು ಯೂಟ್ಯೂಬ್ ಉಂಟಲ್ಲ, ಯೂಟ್ಯೂಬು ಕೈಲಾರ Rajagopal Bhat ಅಂತ ಯೂಟ್ಯೂಬ್ ಉಂಟು. ಅದಕ್ಕೆ ನೀವು ಒಂದು ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. ನೀವು ಸಬ್ಸ್ಕ್ರೈಬ್ ಆಗಿದ್ದೀರಿ ಅಂತಾದರೆ ಮತ್ತು ಅದಲ್ಲೇ ಒಂದು ಬೆಲ್ ಐಕಾನ್ ಅಂತ ಉಂಟಲ್ಲ, ಅದನ್ನು ಕೂಡ ಒತ್ತಿಕೊಳ್ಳಿ. ನಾವು ಏನಾದ್ರು ಮಾಹಿತಿಗಳು ಕೊಡುವಂಥದ್ದು ಮತ್ತು ಊರಿನ ಹೆಚ್ಚಿನ ದೇವಸ್ಥಾನಗಳು ಅದು ಇದೆಲ್ಲ ಕೊಡುವಂಥದ್ದೆಲ್ಲ ಬರ್ತಾ ಇರ್ತದೆ, ಕಳಿಸ್ಕೊಡ್ತಾ ಇರ್ತೇನೆ. ಯಾಕೆಂದರೆ ನಮ್ಮಲ್ಲಿಗೆ ಬಂದಿರತಕ್ಕಂಥ ಎಲ್ಲರೂ ಕೂಡ ನೀವು ನಮ್ಮ ಮನೆಯವರು ಅಂತ ನಾನು ತಿಳ್ಕೊಳ್ತೇನೆ. ಮನೆಯವರು ಅಂತ ಹೇಳಿದರೆ ನಿಮ್ಮ ಸಲುವಾಗಿ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ. ಖಂಡಿತ ತಾವುಗಳು ಜೀವನದಲ್ಲಿ ಗೆಲ್ತೀರಿ. ಕೆಲವೊಮ್ಮೆ ಕೆಲವೊಂದು ಅದು ಇಟ್ಟಂಥ ಜಾಗ ನಿಮಗೆ ಅದು ಕೆಲವೊಂದು ವಿಚಾರಕ್ಕೆ ಸಂಬಂಧಪಟ್ಟು ಏನಾದ್ರು ಅದಕ್ಕೆ ಕಲ್ಲು ಇಡದಿರುವುದು, ನೀರು ಹಾಕದಿರುವುದು, ಮತ್ತು ನಾವು ಹೇಳಿರ್ತಕ್ಕಂಥ ಒಂದು ಪ್ರಾರ್ಥನಾ ಮಂತ್ರ ಓಂ ಶ್ರೀ ಸೌತಡ್ಕ ಶ್ರೀ ಮಹಾಗಣಪತಯೇ ನಮಃ, ಓಂ ಶ್ರೀ ಸೌತಡ್ಕ ಶ್ರೀ ಮಹಾಗಣಪತಯೇ ನಮಃ, ಈ ಮಂತ್ರವನ್ನು ಖಂಡಿತ ಉಚ್ಚರಿಸಿಕೊಳ್ಳಿ. ಸಂಪೂರ್ಣವಾಗಿ ಯಶಸ್ಸಾಗ್ತದೆ, ದೇವರು ಒಳ್ಳೇದು ಮಾಡ್ತಾರೆ. ಏನು ಮಾಹಿತಿಗಳಿದ್ದರೂ ಕೂಡ ನೀವು ನನಗೆ ವಾಟ್ಸಪ್ ಮುಖಾಂತರ ಬರೆದು ಕಳಿಸಿ. WhatsApp number 9448041693 ಇದು ಒಂದು. ಇನ್ನೊಂದು ವಾಟ್ಸಪ್ ನಂಬರು 9986221860. ಸಂಪೂರ್ಣವಾಗಿ ಯಶಸ್ಸಾಗಿ ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡ್ತಾರೆ. ನಮಸ್ಕಾರ.